ಈ ಮಳೆಗಾಲಕ್ಕೆ ಏನಾದರೂ ಖಾರ ಖಾರವಾಗಿರೋದು ತಿನ್ನಬೇಕು ಅನಿಸ್ತಿರುತ್ತೆ, ಹಾಗೆ ತುಂಬ ಹೆಲ್ತಿ ಕೂಡ ಇರಬೇಕು ಅನಿಸ್ತಿರುತ್ತೆ. ನಾನಿವತ್ತು ಅರ್ಧ kg ಅವಲಕ್ಕಿಲಿ ಬಟ್ಲು ತುಂಬ ಆಗೋಷ್ಟು ಒಂದು ಸೂಪರ್ ಸ್ನ್ಯಾಕ್ಸ್ ಮಾಡ್ತಿದ್ದೀನಿ. ಅದು ಡ್ರೈ ಫ್ರೂಟ್ ಯೂಸ್ ಮಾಡಿಕೊಂಡು, ಅದೇ ಡ್ರೈ ಫ್ರೂಟ್ ಅವಲಕ್ಕಿ Mixture. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈ ಥರ ಒಂದು ಬೌಲ್ ಬೇಕಾಗುತ್ತೆ, ಅಂದರೆ ಬಟ್ಲು ಥರ ಬೇಕಾಗುತ್ತೆ. ಬೂಂದಿ ಎಲ್ಲ ಕರೀತಾರಲ್ಲ, ಸೇಮ್ ಅದೇ ಥರನೇ. ಹಾಗೆ ಕರ್ದಿದ್ನೆಲ್ಲ ಹಾಕೊಳ್ಳೋಕೆ ಒಂದು ಬೌಲು. ಈಗ ಎಣ್ಣೆ ಹಾಕೊಂಡು, ಎಣ್ಣೆ ಯಾವ ಥರ ಇರಬೇಕು ಅಂದರೆ ಈ ಬೌಲ್ ಏನಿರುತ್ತೆ ಅದನ್ನು ನೀಟಾಗಿ ಮುಳುಗಬೇಕು, ಆ ಥರ ಇರಬೇಕು. ಈಗ ಒಂದು ಕಪ್ ಅವಲಕ್ಕಿ ತಗೊಂಡು ಎಣ್ಣೆ ಎಲ್ಲ ನೀಟಾಗಿ ಕಾಯ್ದಾದ್ಮೇಲೆ ಈ ಥರ ಬೌಲ್ಗೆ ಹಾಕಿ ನೀಟಾಗಿ ಈ ಥರ ಕರ್ಕೊಬೇಕಾಗತ್ತೆ. ಜಾಸ್ತಿ ಹೊತ್ತು ನಿಮ್ಗೆ ಟೈಮ್ ಹಿಡಿಯಲ್ಲ, ಮ್ಯಾಕ್ಸಿಮಮ್ ಅಂದರೆ 1 ಮಿನಿಟ್ ಆರ್ 2 ಮಿನಿಟ್ಸ್ ಒಳಗಡೆ ಈ ಥರ ಆಗ್ಬಿಡುತ್ತೆ. ಎಲ್ಲ ಅವಲಕ್ಕಿನೂ ಈ ಥರ ನೀಟಾಗಿ ಕರ್ಕೋಬೇಕಾಗತ್ತೆ. ನಾನು ಕರ್ದ ಹಾಕೊಳ್ಳೋ ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ ಫಾರ್ that. ಈ ಥರ ಪ್ರತಿಯೊಂದು ಇಂಗ್ರೀಡಿಯೆಂಟ್ನ ಕೂಡ ಕರ್ದು ಕರ್ದು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಇದಕ್ಕೆ ಹಾಫ್ kg ಅವಲಕ್ಕಿ ತಗೊಂಡಿದ್ದೀನಿ. ಈ ಹಾಫ್ kg ಅವಲಕ್ಕಿಲೇ ಮ್ಯಾಕ್ಸಿಮಮ್ ಅಂದ್ರೆ 1ರಿಂದ 1.5 kg ಅಷ್ಟು ಸ್ನ್ಯಾಕ್ಸ್ ಆಗತ್ತೆ. ಎಣ್ಣೆ ನೀಟಾಗಿ ಕಾಯ್ದಿದ್ರೆ ಹೂವು ಥರ ಹರಳ್ಕೊಂಡು ಮೇಲ್ಗಡೆ ಬರುತ್ತೆ ಈ ಅವಲಕ್ಕಿ. ಈ ಕರಿತಾ ಇದೀನಲ್ವಾ, ಆ ಥರ ಎಕ್ವಿಪ್ಮೆಂಟ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀಟಾಗಿ ಡೈರೆಕ್ಟಾಗಿ ನೀವು ಎಣ್ಣೆ ಒಳಗಡೆ ಅವಲಕ್ಕಿನ ಹಾಕೊಂಡು ನೀವು ಎತ್ಕೋಬೋದು. ಅದಿದ್ದರೆ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಇದ್ದರೆ ಸಖತ್ ಈಸಿಯಾಗಿ ಫಾಸ್ಟಾಗಿ ಆಗ್ಬಿಡುತ್ತೆ. ಪ್ರತಿಯೊಂದು ಅವಲಕ್ಕಿನೂ ಹೂವು ಥರ ಅರಳುತ್ತೆ. ಸ್ವಲ್ಪ ಎಣ್ಣೆ ಅಂಶ ಜಾಸ್ತಿ ಎಳೆಯುತ್ತೆ ಅನ್ನೋದೊಂದು ಬಿಟ್ಟರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈಗ ಅವಲಕ್ಕಿನೆಲ್ಲ ಕರ್ಕೊಂಡಾದ್ಮೇಲೆ ಒಂದು 100 ಗ್ರಾಮಷ್ಟು ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ನೀಟಾಗಿ ಕರ್ಕೊಳ್ಳಿ, ಗರ್ಮ ಗರ್ಮ ಅನ್ಬೇಕು, ಆ ಲೆವೆಲ್ವರೆಗೂ ನೀವು ಕರ್ಕೋಬೇಕಾಗತ್ತೆ. ಆಲ್ಮೋಸ್ಟ್ ಇದು ರೆಡಿಯಾಗಿದೆ. ಈ ಹಂತದಲ್ಲಿ ಒಂದು 2 ಸ್ಪೂನಷ್ಟು ನಾವು ಕಡಲೆ ಹಾಕೋಬೇಕು. ಜಾಸ್ತಿ ಕಡಲೆ ಹಾಕ್ಲಿಕ್ಕೆ ಹೋಗ್ಬೇಡಿ. ಕಡಲೆ ಹಾಕಿದ್ರೆ ಜಾಸ್ತಿ ಟೇಸ್ಟ್ ಇರಲ್ಲ, ಹಾಗೆ ರಕ್ತ ಎಳೆಯುತ್ತೆ ಅಂತ ನಾನು ಕಡಲೆ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಟೇಸ್ಟ್ಗೆ ಹಾಕ್ತೀನಿ ಅಷ್ಟೇ. ಒಂದೆರಡು ಒಣ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೋತೀನಿ. ಈಗ ಡ್ರೈ ಫ್ರೂಟ್ಸ್ ಸರ್ದಿ. ಈಗ ಡ್ರೈ ಫ್ರೂಟ್ಗೆ ನಾನು ಬಾದಾಮಿ, ಗೋಡಂಬಿ ಹಾಗೆ ದ್ರಾಕ್ಷಿ ತಗೊಂಡಿದ್ದೀನಿ. ಯಾವುದೇ ಥರ ಡ್ರೈ ಫ್ರೂಟ್ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಈಗ ಮೊದಲಿಗೆ ಬಾದಾಮಿ ಹಾಗೆ ಗೋಡಂಬಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ 2 ಮಿನಿಟ್ಸ್ ಆದಮೇಲೆ ನೀವು ಒಣ ದ್ರಾಕ್ಷಿ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 2ರಿಂದ 3 ನಿಮಿಷದಷ್ಟೊಳಗಡೆ ನೀಟಾಗಿ ಫ್ರೈ ಆಗಿಬಿಡುತ್ತೆ. ಹಾಗೆ ಒಂದು ಗೆಡ್ಡೆ ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಯಾವುದೇ ಥರ ಸಿಪ್ಪೆ ತೆಗ್ದಿಲ್ಲ. ಹಾಗೆ ಒಂದು ಇಡಿಯಷ್ಟು ಕರಿಬೇವು ಹಾಕೊಳ್ಳೋಣ. ಕರಿಬೇವು ಹಾಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಜಾಸ್ತಿ ಫ್ರೈ ಮಾಡೋದೆಲ್ಲ ಬೇಡ, ಜಸ್ಟ್ ಹಸಿ ವಾಸನೆ ಹೋದರೆ ಸಾಕು. ಈಗ ಒಣ ಕೊಬ್ಬರಿನ ಹಾಕೊಂಡಿದ್ದೀನಿ. ಹಸಿ ಕೊಬ್ಬರಿ ಎಲ್ಲ ಬೇಡ, ಒಣ ಕೊಬ್ಬರಿನೇ ಹಾಕೋಬೇಕಾಗತ್ತೆ. ನೀಟಾಗಿ ಇದು ಗೋಲ್ಡನ್ ಕಲರ್ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಇಷ್ಟೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಬೌಲ್ಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಕೆಳಗಡೆ ಡೌನ್ ಆಫ್ ಆಗಿದೆ. ಈಗ ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನದ ಪುಡಿ ಹಾಕೋತಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಒಂದು 2 ಸ್ಪೂನಷ್ಟು ಖಾರದ ಪುಡಿ ಹಾಕೊಳ್ಳಿ. ನಿಮಗೆ ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಖಾರ ಸ್ವಲ್ಪ ಜಾಸ್ತಿನೇ ಇರಲಿ, ಈ ಚಳಿಗಾಲಕ್ಕೆ ಮಳೆಗೆ ಸಖತ್ತಾಗಿರುತ್ತೆ. ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಡ್ರೈ ಫ್ರೂಟ್ ಅವಲಕ್ಕಿ Mixture ರೆಡಿ ಆಗುತ್ತೆ. ಇದನ್ನು ನೀವು ಮ್ಯಾಕ್ಸಿಮಮ್ ಅಂದರೆ 1 ತಿಂಗಳವರೆಗೂ ನೀವು ಸ್ಟೋರ್ ಮಾಡ್ಬೋದು.
ಇದ್ರ ಜೊತೆಗೆ ಒಂದು ಫಿಲ್ಟ್ರು ಕಾಫಿ ಇದ್ದರೆ ಅಂತೂ ಸಖತ್ತಾಗಿರುತ್ತೆ, ಟೇಸ್ಟ್ ಅಂತೂ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ಬೋದು. ಆದರೆ ಒಂದು ಪ್ರಾಬ್ಲಮ್ ಏನಂದರೆ ಸ್ವಲ್ಪ ಎಣ್ಣೆ ಗಲೀಜಾಗತ್ತೆ, ಹಾಗೆ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಡಯಟ್ ಮಾಡೋರಿಗೆಲ್ಲ ನೋಡ್ಕೊಂಡು ತಿನ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.